ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಹೊಸದಾಗಿ ನನ್ನ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಇವತ್ತು ನಾನೊಂದು ಜ್ಯೂಸು ತೋರಿಸ್ತಾ ಇದ್ದೀನಿ. ಜ್ಯೂಸ್ ಏನಂದರೆ ಬಾಳೆ ದಿಂಡು ಬರುತ್ತಲ್ಲ, ಬಾಳೆ ದಿಂಡಿನ ಜ್ಯೂಸು. ಈ ಬಾಳೆ ದಿಂಡನ್ನು ಚೆನ್ನಾಗಿ ಸಣ್ಣಗೆ ಹಚ್ಕೊಂಡು ಅದನ್ನ ಮಿಕ್ಸಿಗೆ ಹಾಕಿ ಸ್ವಲ್ಪ ಜೀರಿಗೆ, ಮೆಣಸು, ಉಪ್ಪು ಮತ್ತು ಶುಂಠಿ ಹಾಕಿ ನೋಡಿ ನುಣ್ಣಗೆ ರುಬ್ಬಿ ಈ ಥರ ನೋಡಿ ರುಬ್ಬಿ ಸೋಸ್ಕೊಂಡಿದ್ದೀನಿ, ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ಇದು ಬಾಳೆ ದಿಂಡು. ಬಾಳೆ ದಿಂಡನ್ನು ಸಣ್ಣಗೆ ಹಚ್ಚಿ ಅದಕ್ಕೆ ನಾನು ಏನು ಮಾಡಿದ್ದೀನಿ ಅಂದರೆ ಸ್ವಲ್ಪ ಪೆಪ್ಪರು, ಜೀರಿಗೆ, ಸ್ವಲ್ಪ ಶುಂಠಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ರುಬ್ಬಿ ನೋಡಿ ಈ ನಾರು ಬರುತ್ತೆ, ಈ ನಾರನ್ನೆಲ್ಲ ತೆಗೆದು ಫಿಲ್ಟ್ರ್ ಮಾಡಿ ಇವಾಗ ಇದು ಜ್ಯೂಸು ರೆಡಿ ಮಾಡ್ಕೊಂಡಿದ್ದೀನಿ. ಇದು ಜ್ಯೂಸು ಇವಾಗ ರೆಡಿ ಆಗಿದೆ. ಇದಕ್ಕೆ ಏನು ಹಾಕಬಾರ್ದು, ಇದು ಬರೀ ಹೊಟ್ಟೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರೆ ನಿಮಗೆ ಕಿಡ್ನಿಯಲ್ಲಿ ಸ್ಟೋನ್ ಇದ್ದರೆ ಕರಗುತ್ತೆ. ಅದಕ್ಕೆ ನಾನು ಇವಾಗ ಸ್ವಲ್ಪ ಲೆಮನ್ ಜ್ಯೂಸ್ ಇಲ್ಲಾಂದರೆ ಎಳ್ಳಿಕಾಯಿ ಜ್ಯೂಸು, ನಮ್ಮ ಮನೇಲಿ ಎಳ್ಳಿಕಾಯಿ ಇತ್ತು, ಆ ಎಳ್ಳಿಕಾಯಿ ಜ್ಯೂಸು, ಎಳ್ಳಿಕಾಯಿಯನ್ನು ಸ್ವಲ್ಪ ಜ್ಯೂಸು ತೆಗೆದು ಹಾಕ್ತೀನಿ. ನಿಂಬೆಹಣ್ಣು ಇದ್ದರೆ ನಿಂಬೆಹಣ್ಣು ಹಾಕಿ. ನಮ್ಮ ಮನೇಲಿ ಎಳ್ಳಿಕಾಯಿ ಇತ್ತು, ಅದಕ್ಕೆ ಅದನ್ನು ಎಳ್ಳಿಕಾಯಿ ಮಿಕ್ಸ್ ಮಾಡ್ತೀನಿ. ಜ್ಯೂಸು, ಎಳ್ಳಿಕಾಯಿ ಜ್ಯೂಸು ಕುಡಿಯೋಕ್ಕೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ಟ್ರೈ ಮಾಡಿ. ಬಾಳೆ ದಿಂಡು ಬರುತ್ತಲ್ಲ, ತುಂಬ ಜನ ಪಲ್ಯ ಮಾಡ್ತಾರೆ, ಸಾಗು ಮಾಡ್ತಾರೆ. ನಾನು ಅದನ್ನು ಇವತ್ತು ಮಿಕ್ಸಿಗೆ ಹಾಕಿ ಸ್ವಲ್ಪ ಪೆಪ್ಪರು, ಜೀರಿಗೆ, ಉಪ್ಪು, ಶುಂಠಿ ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಬಿ ಜ್ಯೂಸ್ ತೆಗೊಂಡಿದ್ದೀನಿ. ಅದರದ್ದು ಚೆನ್ನಾಗಿ ರುಬ್ಬಿ ಜ್ಯೂಸ್ ತಗೊಂಡಿದ್ದೀನಿ ನೋಡಿ. ಇನ್ನೂ ಒಂದು ಎಳ್ಳಿಕಾಯಿ, ಒಂದು ಫುಲ್ ಎಳ್ಳಿಕಾಯಿ ಹಾಕ್ತೀನಿ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟು ಕೊಡುತ್ತೆ. ನೀವು ಇದನ್ನು ಬರೀ ಖಾಲಿ ಹೊಟ್ಟೆಯಲ್ಲಿ ಕುಡೀರಿ ಫ್ರೆಂಡ್ಸ್. ಕಿಡ್ನಿಯಲ್ಲಿ ಸ್ಟೋನ್ ಇದ್ದರೆ ಕರಗುತ್ತೆ, ತುಂಬ ಒಳ್ಳೆಯದು ಕೂಡ ಬಾಳೆ ದಿಂಡಿನ ಜ್ಯೂಸು. ನೋಡಿ ಚೆನ್ನಾಗಿ ಅದನ್ನ ಮಿಕ್ಸಿಯಲ್ಲಿ ರುಬ್ಬಿ ಎಲ್ಲ ನೀಟಾಗಿ ಫಿಲ್ಟ್ರ್ ಮಾಡಿ ಸೋಸ್ಕೊಂಡಿದ್ದೀನಿ. ಇವಾಗ ಎಳ್ಳಿಕಾಯಿ ಜ್ಯೂಸು, ನಿಮಗೆ ಎಳ್ಳಿಕಾಯಿ ಇಲ್ಲಾಂದರೆ ನಿಂಬೆಹಣ್ಣು ಜ್ಯೂಸು ಹಾಕಿ, ಈ ಥರ ಆಗುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಸ್ವಲ್ಪ ಮೊಸರು ಹಾಕ್ತೀನಿ. ಮೊಸರು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆಯದು. ಅದಕ್ಕೆ ಸ್ವಲ್ಪ ಮೊಸರು ಮಿಕ್ಸ್ ಮಾಡ್ತೀನಿ ನೋಡಿ. ಸ್ವಲ್ಪ ನೀವು ಮೊಸರು ಹಾಕ್ಕೊಳ್ಳಿ. ನಾನಿದು ಒಂದು 5 ಗ್ಲಾಸ್ ಮಾಡಿದ್ದೀನಿ, ಟೋಟಲ್ 5 ಗ್ಲಾಸ್ ಮಾಡಿದ್ದೀನಿ ನೋಡಿ. ಇವತ್ತು ಲಾಸ್ಟು ಇವಾಗ ನಾನು ಮೊಸರು ಹಾಕಿದ್ದೀನಿ. ಇದು ಖಾಲಿ ಹೊಟ್ಟೆಗೆ ಕುಡಿಬೇಕು, ತುಂಬ ಒಳ್ಳೆಯದು. ನಾನು ಬೆಳಗ್ಗೆ ಇವತ್ತು ಪಲಾವು ಮಾಡಿದೆ ನೋಡಿ. ಪಲಾವು ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟಾಗಿ. ನಮ್ಮ ನಾಷ್ಟಕ್ಕೆ ಗ್ರೀನ್ ಬಟಾಣಿ ಹಾಕಿ ಪಲಾವು ಬೇರೆ ಮಾಡಿದೆ. ಅದು ಇವಾಗ ಲೈವಲ್ಲಿ ತೋರಿಸಿದೆ, ಇವಾಗ ತೋರಿಸ್ತಾ ಇದ್ದೀನಿ. ತಿಂಡಿಗೆ ಪಲಾವು ಮಾಡಿದೆ.
ನೋಡಿ, ಬಾಳೆ ದಿಂಡಿನ ಜ್ಯೂಸ್ ರೆಡಿಯಾಗಿದೆ. ನೀವು ಇದೇ ಥರ ಸೇಮ್ ಟ್ರೈ ಮಾಡಿ, ಮೊಸರು ಮಿಕ್ಸ್ ಮಾಡಿ. ನಾನು ಎಳ್ಳಿಕಾಯಿ ಇರೋದ್ರಿಂದ ಎಳ್ಳಿಕಾಯಿ ಹಾಕಿದ್ದೀನಿ. ಎಳ್ಳಿಕಾಯಿ ಇಲ್ಲಾಂದರೆ ನಿಂಬೆಹಣ್ಣು ಜ್ಯೂಸು, ನಿಂಬೆಹಣ್ಣು ಹಾಕಿ ಇದನ್ನು ಖಾಲಿ ಹೊಟ್ಟೆಗೆ ಕುಡೀರಿ. ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಫ್ರೆಂಡ್ಸ್. ನಿಮಗೆ ಇಷ್ಟ ಆದರೆ ನನ್ನ ವೀಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you so much friends. ಯಾರೆಲ್ಲ ನನ್ನ ವೀಡಿಯೋ ನೋಡಿದ್ದೀರಾ ಎಲ್ಲರಿಗೂ thank you. Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.